Bengaluru ಇನಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ನಡು ರಸ್ತೆಯಲ್ಲೇ ಎರಡು ಗುಂಪುಗಳ ನಡುವೆ ಮಾರಾಮಾರಿ ಆಗಿದೆ. ಮಾರಕಾಸ್ತ್ರನ್ನ ಹಿಡಿದುಕೊಂಡು ಯುವಕನ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ನಡು ರಸ್ತೆಯಲ್ಲೇ ಎರಡು ಗುಂಪುಗಳ ನಡುವೆ ಮಾರಾಮಾರಿ ಆಗಿರುವಂತಹ ಘಟನೆ RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿದೆ. ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಯುವಕನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ನೋಡಿ, ಕಾರ್ನಲ್ಲಿ ತೆರಳ್ತಾ ಇದ್ದಂತಹ ವ್ಯಕ್ತಿಯ ಮೊಬೈಲ್ನಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿದೆ. ನಡು ರಸ್ತೆಯಲ್ಲೇ ಬಡದಾಡ್ಕೊಂಡಿದ್ದಾರೆ ಪುಡಿ ರೌಡಿಗಳು. ಸ್ಥಳಕ್ಕೆ RT ನಗರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಗಲಾಟೆ ಮಾಡಿಕೊಂಡು ಯುವಕರಿಗಾಗಿ ಈ ಏನು ಯುವಕರಿದ್ರಲ್ಲ ಅವರಿಗೆ ತೀವ್ರ ಶೋಧವನ್ನ ಮಾಡಲಾಗ್ತಾ ಇದೆ. ಮಾರಕಾಸ್ತ್ರ ಬಳಸಿರುವ ಕಾರಣ ಆರ್ಮ್ಸ್ ಕಾಯ್ದೆ ಅಡಿ ಕೇಸ್ ದಾಖಲಾಗಿದೆ. ಯಾವ ಕಾರಣಕ್ಕೆ ಗಲಾಟೆಯಾಗಿದೆ ಎಂಬ ಬಗ್ಗೆ ತನಿಖೆ ಸದ್ಯಕ್ಕೆ ಆಗಬೇಕಾಗಿದೆ. Bengaluru ಇನಲ್ಲಿ ಈ ಪುಡಿ ರೌಡಿಗಳ ಅಟ್ಟಹಾಸ ಏನಿದೆಯಲ್ಲ ಅದನ್ನ ಕಂಟ್ರೋಲ್ ಮಾಡುವಲ್ಲಿ ಲಾ ಅಂಡ್ ಆರ್ಡರ್ ವಿಫಲ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಯಾವ ರೀತಿಯಾಗಿ ಎಗ್ಗಿಲ್ಲದೆ ಈ ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ senior crime reporter Ajay Kumar ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಅಜಯ್, ಯಾವಾಗ ಆಗಿರುವಂತಹ ಘಟನೆ ಇದು, ಯಾವ ವಿಚಾರಕ್ಕಾಗಿರುವಂತಹ ಘಟನೆ, ಯಾಕೆ ಯುವಕರು ಹೊಡೆದಾಡ್ಕೊಂಡ್ರು, ಮತ್ತೆ ಪ್ರಾಥಮಿಕ ತನಿಖೆಯಲ್ಲಿ ಏನಾದರೂ ಮಾಹಿತಿ ಸಿಕ್ಕಿದ್ಯಾ ಅಧಿಕಾರಿಗಳಿಗೆ ಅಂತ?
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಏನು RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಅಂದ್ರೆ ಕಾರ್ನ ಒಂದು ಮೊಬೈಲ್ ಅಲ್ಲಿ, ಅಂದ್ರೆ ಸಾರ್ವಜನಿಕರು ಹೋಗುವಂತ ಸಂದರ್ಭದಲ್ಲಿ ಕಾರ್ನಲ್ಲಿ ಒಳಗಿದ್ದಂತವ್ರು ಕೂಡ ರೆಕಾರ್ಡ್ ಮಾಡಿರುವಂತ ವಿಡಿಯೋ ಇದು. ಅಂದ್ರೆ ಎರಡು ಗುಂಪಿನ ಯುವಕರೇನಿದ್ದಾರೆ ಅವರು ಇಲ್ಲಿ ಕುಡಿದ ನಶೆಯಲ್ಲಿ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗ್ಲೇ ಲಭ್ಯವಾಗ್ತಾ ಇರುವಂತದ್ದು. RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಳೆದ 2 ದಿನಗಳ ಹಿಂದೆ ಈ ಒಂದು ಘಟನೆ ನಡೆದಿರುವಂತದ್ದು. ಅಂದ್ರೆ ಏಕಾಏಕಿ ಅಲ್ಲಿ ಇದ್ದಂತ ಎರಡು ಗುಂಪುಗಳೇನಿದೆ ಅದು ಸುಖ ಸುಮ್ನೆ ಈ ರೀತಿಯಾಗಿ ಹೊಡೆದಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಆ ಒಂದು ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡುವಂತ ಉದ್ದೇಶದಿಂದಾಗಿ ಈ ರೀತಿಯಾದಂತಹ ಘಟನೆ ನಡೆದಿದೆ ಅಂತ ಹೇಳಿ ಈಗಾಗ್ಲೇ ಪ್ರಾಥಮಿಕವಾಗಿ ಕೂಡ ಪೊಲೀಸರಿಂದ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಇನ್ನು RT ನಗರ ಪೊಲೀಸರು ಕೂಡ ಈಗಾಗ್ಲೇ ಆ ಒಂದು ವಿಡಿಯೋವನ್ನ ಆಧರಿಸಿ ಜೊತೆಗೆ ಅದೇ ಏರಿಯಾದಲ್ಲಿ ಇರುವಂತಹ ಕೆಲವೊಂದು CCTV ದೃಶ್ಯವನ್ನು ಕೂಡ ಆಧರಿಸಿ ಏನು RT ನಗರ ಪೊಲೀಸರು ಕೂಡ ಈಗಾಗ್ಲೇ ತನಿಖೆ ಕೂಡ ಇಳಿದಿರುವಂತದ್ದು. ಜೊತೆಗೆ ಪ್ರಕರಣವನ್ನ ದಾಖಲಿಸಿಕೊಂಡು FIR ಕೂಡ ಮಾಡೋದಕ್ಕೂ ಕೂಡ ಈಗಾಗ್ಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಯಾವ ವಿಚಾರಕ್ಕೆ ಗಲಾಟೆ ಆಯ್ತು ಅಂತಾನು ಕೂಡ ಆ ಒಂದು ವಿಡಿಯೋದಲ್ಲಿ ಇದ್ದಂತಹ ಕೆಲವೊಬ್ರು ಯುವಕರನ್ನು ಕೂಡ ವಶಕ್ಕೆ ಪಡೆದು ಆ ನಂತರ ಅದನ್ನು ಕೂಡ ವಿಚಾರಣೆ ಮಾಡೋದಕ್ಕೂ ಕೂಡ ತನಿಖೆ ಮಾಡೋದಕ್ಕೂ ಕೂಡ ಈಗಾಗಲೇ ಪೊಲೀಸರು ಕೂಡ ಸಿದ್ಧತೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.
Okay, right, thank you ತಮ್ಮೆಲ್ಲ ಡೀಟೇಲ್ಸ್ಗೆ.